ಕ್ರೂಸ್ ಶಿಪ್ ಅಂದ್ರೆ ಏನಪ್ಪಾ? ಅದೇ ನಮ್ಮ ಭಾಷೆದಾಗ ಹೇಳ್ಬೇಕಂದ್ರ ಬೋಟ್ ಅಂದ್ರೆ ಏನಪ್ಪ? ಇಲ್ಲಿ ಕಡೆ ಮಂದಿ ಅಂತ ಗೊತ್ತೇ ಇಲ್ಲ ಬಿಡಪ್ಪ ಅಂತ ಹೇಳೋದು. ಅದಕ್ಕೆಲ್ಲ ಈ ವಿಡಿಯೋ ಮಾಡಕತ್ತೀನಿ. ಸೊ ಈ ವಿಡಿಯೋ ನೋಡಿ, ವಿಡಿಯೋ ನೋಡ್ಬಿಟ್ರೆ ನಿಮ್ಗೆಲ್ಲ ಗೊತ್ತಾಗ್ಬಿಡ್ತದೆ ಬೋಟ್ ಅಂದ್ರೆ ಏನು, ಕ್ರೂಸ್ ಶಿಪ್ ಅಂದ್ರೆ ಎಲ್ಲಿ ಇರ್ತಾವ ಎಲ್ಲಾ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತದೆ. ಮೊದಲು ನನ್ನ ಬಗ್ಗೆ ನಾ ಸ್ವಲ್ಪ ನಿಮ್ಗೆ ಹೇಳ್ಬೇಕಂತ ಮಾತಾಡ್ತಾ ಅನ್ಕೋತಿದ್ದೀನಿ. ನನ್ನ ಹೆಸರು ಬಸ್ಸು ಅಂತ. ನಾನಿರೋದು ಕುಷ್ಟಗಿ ತಾಲೂಕಿನ ಮಾಳೂರು ಊರಲ್ಲಿ. ನಾ ಈ ಕ್ರೂಸ್ ಶಿಪ್ ಕೆಲಸ ಮಾಡೋಕೆ 3 ವರ್ಷ ಎಲ್ಲಾ ಎಕ್ಸ್ಪೀರಿಯನ್ಸ್ ಇದೆ ಅಂತ ಈ ವಿಡಿಯೋ ಮಾಡ. ಯಾಕಂದ್ರೆ ನಮ್ ಈ ಮಂದಿಗೆ ಯಾವೂರಪ್ಪ, ಈ ಕಡೆ ಸುರಪುರ ಆಯ್ತು, ಈ ಕಡೆ ವಿಜಯಪುರ ಆಯ್ತು, ಬಾಗಲಕೋಟೆ ಆಯ್ತು, ಗುಲ್ಬರ್ಗ ಆಯ್ತು, ಸಿಂದಗಿಗಡ ಆಯ್ತು, ಮುದ್ದೇಬಿಹಾಳಗಡ ಆಯ್ತು, ಈ ಕಡೆ ಮಂದಿಗೆ ಅದು ಗೊತ್ತೇ ಇಲ್ಲಪ್ಪ. ಕ್ರೂಸ್ ಶಿಪ್ ಅಂದ್ರೆ ಏನು, ಕ್ರೂಸ್ ಬೋಟ್ ಅಂದ್ರೆ ಏನು ಗೊತ್ತೇ ಇಲ್ಲ. ಅದಕ್ಕೆಲ್ಲ ಈ ವಿಡಿಯೋ ತೆಗೆದಕಿಸಿ ವಿಡಿಯೋ ನೋಡ್ಬಿಟ್ರಂದ್ರ ಅವ್ರಿಗೆಲ್ಲಾ ಗೊತ್ತಾಗ್ಬಿಡುತ್ತೆ. ಅದಕ್ಕೆಲ್ಲ ಈ ವಿಡಿಯೋ. ಸರ್, ನನ್ನ ಚಾನಲ್ ಫಸ್ಟ್ ಟೈಮ್ ಬಂದಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸೈಡ್ ಒಂದು ಬೆಲ್ ಐಕನ್ ಇರುತ್ತಲ್ಲ, ಅದಕ್ಕೂ ಪ್ರೆಸ್ ಮಾಡ್ಬಿಡ್ರಿ. ಯಾಕಂದ್ರೆ ಈ ಮುಂದಿನ ಸರಿ ಇನ್ನೊಂದು ವಿಡಿಯೋ ಹಾಕಿದ್ರೆ ನಿಮ್ ಮೊಬೈಲ್ ಮ್ಯಾಗ ತನ್ ತಾನೇ ನೋಟಿಫಿಕೇಶನ್ ಬರ್ತೈತಿ. ನೋಡ್ರಿ, ವಿಡಿಯೋ ಶುರು ಮಾಡೋಣ ದೋಸ್ತ. ಸರ್ ನೋಡ್ರಿ, ಕ್ರೂಸ್ ಶಿಪ್ ಅಂದ್ರ ಈ ಕಡೆ ಮಂದಿ ಗೊತ್ತೇ ಅಲ್ರಿ. ಕ್ರೂಸ್ ಶಿಪ್ ಹೆಂಗ್ ಇರುತ್ತೆ, ಎಲ್ಲೆಲ್ಲಿ ಹೋಗ್ತದ, ಅದ್ ಹೆಂಗ್ ಕಾಣತದ ಗೊತ್ತೇ ಇಲ್ಲ ತೊಡೆ ಮಂದಿಗೆ. ಹೋದ್ರ ಗೊತ್ತಾತ, ಆ ಕಡೆ ಬರ್ತಾವ, ಮಂಗಳೂರು ಕಡೆ ಹೋದ್ರ ಬರ್ತಾವ ಬೋಟ್ ನೋಡಕ್ ಸಿಗ್ತದೆ. ಈ ಕಡೆ ಎಲ್ಲಿ ಬರಗಿಲ್ಲ ಗೊತ್ತೇ ಇಲ್ಲ. ಅದಕ್ಕೆಲ್ಲ ವಿಡಿಯೋ ಮಾಡತ್ತ. ಶಿಪ್ ಅಂದ್ರ ಈ ದೊಡ್ಡ ಹಡಗಲೇ ಅದು, ದೊಡ್ಡ ದೊಡ್ಡ ಹಡಗ ಉದ್ದ ಇರ್ತದ. ಒಂದು ಕನಿಷ್ಠ ಒಂದು ಅರ್ಧ ಕಿಲೋಮೀಟರ್ ಮ್ಯಾಗ, ಅರ್ಧ ಕಿಲೋಮೀಟರ್ ಮ್ಯಾಗ, ಅದಕ್ಕಿಂತ ಮ್ಯಾಗ ಇರ್ತಾರೆ, ಉದ್ದ ಉದ್ದ ಇರ್ತಾವ್ರಿ ಬೋಟ್. 20, 10, ಮಿನಿಮಮ್ 10ರಿಂದ 20 ಅಷ್ಟು ಎತ್ತರ ಇರ್ತದೆ ಬಿಡಿ. 20 ಮಾಳೆ ತನಕ ಇರ್ತಾವ ನೋಡ್ರಿ ಬೋಟ್, ಅಷ್ಟು ದೊಡ್ಡ ಇರ್ತಾವ್ರಿ ಬೋಟ್. ಅದೊಂದು ಹಿಂಗ್ ನಮ್ಮೂರ್ ಕಡೆ ಟೂರ್ಗೆ ಬಸ್ ಇರ್ತಾವಲ್ರಿ. ಇವತ್ತು ಇಲ್ಲಿ ಹಬ್ಬದ ಇರ್ತದೆ, ಎಕ್ಸಾಂಪಲ್ ಉದಾಹರಣೆಗೆ ಹೇಳ್ತೀನಿ, ಇಲ್ಲಿ ತಾಳಿಕೋಟೆ ಹಬ್ಬ ಅಂತ ತಿಳ್ಕೊ, ಹಬ್ಬದ ಗಣಿ ಆಗೋಡು ಈ ಬೆಳಗಾವ ಆ ಕಡೆ ದೂರ ದೂರ ಹೋಯ್ತು, ಊರು ನೋಡಿ ತಿರ್ಗಾಡೋ ಬಸ್ ಬಂದ್ ಮತ್ ತಾಳಿಕೋಟೆ ಬಂದ್ ಇಳಿಸ್ತಾವಲ್ಲ, ಸೇಮ್ ಟು ಸೇಮ್ ಹಂಗೆ ಇರ್ತಾವ ನೋಡ್ರಿ. ಅಲ್ಲಿ ಹೆಂಗ್ ಹೇಳ್ಬೇಕಂದ್ರ ಬೋಟ್ ಬರೀ ನೀವು ಬಸ್ ರೋಡ್ ಮತ್ತೆ ಹೇಳ್ತೇವೆ, ಬೋಟ್ ನೀರ ಅಷ್ಟೇ ಡಿಫ್ರೆಂಟ್ ನೋಡ್ರಿ. ಅವು ಪ್ಯಾಸೆಂಜರ್ ಹಬ್ಸೋದಾರಿ, ಮಂದಿಗೆ ಹಬ್ಸೋನ್ ಕೇಸಿ. ಎಕ್ಸಾಂಪಲ್ ಉದಾಹರಣೆಗೆ ಸಿಂಗಾಪುರ ಹಬ್ಸೋನ್ ತಿಳ್ಕೊಳ್ಳೋದು ಪ್ಯಾಸೆಂಜರ್ಗಳಿಗೆ. ಸಿಂಗಾಪುರ ಏಷ್ಯಾದ ತಿರುಗಾಡೋ ಬೋಟ್ ಅದಾವ, ಯುರೋಪ್ನ ತಿರುಗಾಡೋ ಬೋಟ್ ಅದಾವ, ವರ್ಲ್ಡ್ ಟೂರ್ ಬೋಟ್ ಅದಾವ ರೀ. ಪೂರಾ ವರ್ಲ್ಡ್ ತಿರುಗಾಡ್ತಾರೆ, ಪೂರಾ ಜಗತ್ತನ್ನ ನೋಡಿಸ್ತಾರೆ. ಸಿಂಗಾಪುರ ಬೋಟ್ ಹಬ್ಬ ಪ್ಯಾಸೆಂಜರ್ ಹಬ್ಬ ತಿಳ್ಕೊರಿ. ಸಿಂಗಾಪುರ ಹೋಗಿ Japan, Thailand, Malaysia, China, Hong Kong, Cambodia, Mongolia, Sri Lanka ಆಯ್ತು, ನಮ್ಮ ಇಂಡಿಯಾ ಮತ್ತ ಎಲ್ಲಾ ತಿರುಗಾಡಿ ಹೊಳ್ಳಿ ಸಿಂಗಾಪುರ ತಂದ್ ಪ್ಯಾಸೆಂಜರ್ ಬಿಡ್ತೈತ್ರಿ. ಅವ್ 15 ದಿನದ 20 ದಿನ ತನ ಟೈಮ್ ಹಿಡಿತದ ಅದು ಒಟ್ಟು ತಿರ್ಗ್ಯಾಡ್ ಸಾವ್ಕಾ ತಿರ್ಗ್ಯಾಡ್ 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 ಬಾಡಿಗೆ 15 ದಿನ ಎಲ್ಲಾ ಇರ್ತೈತಿ. ಊಟ ಇರ್ತೈತಿ, ಡಾನ್ಸ್ ಇರ್ತೈತಿ, ಬಾರ್ಗಳು ಇರ್ತಾವ, ಕಸಿನೋಗಳು ಇರ್ತಾವ, ಎಲ್ಲಾ ಏನ್ ಇಲ್ಲ ಅಂತ ಇಲ್ಲಪ್ಪ, ಎಲ್ಲಾ ಇರ್ತಾವ ಒಳಗ್. ನಾನು ಕೆಲಸ ಮಾಡಿ 13 ವರ್ಷ, 13 ವರ್ಷ ಆಯ್ತ್ರಿ. ನಾನು ಕನ್ನಡದವ್ರು ಸಿಕ್ಕಾರ, ಮಂಗಳೂರದವ್ರು ಬಾಳ ಬರ್ತಾರೆ. ಆ ಕಡೆ ಮಂದಿ ಗೊತ್ತೈತ್ರಿ. ಮಂಗಳೂರು ಈ ಕಡೆ ಬೆಳಗಾವ್ರು ಸ್ವಲ್ಪ ಒಂದ್ ಇಬ್ರು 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 ಮೂರ್ ಸಿಕ್ತಾರೆ ಹಂಗ. ಆದ್ರೆ ಈ ಕಡೆ ಮಂದಿ ಅಂತೂ ಯಾರು ಸಿಕ್ಲಿಲ್ಲ, ನಾ ಒಬ್ಬನೇ. ಬೋಟ್ನ್ಯಾಗ ಕೆಲಸ ಮಾಡ್ರಿ, ಏನ 10ನೇ ಪಾಸ್, PUC pass ಆದ್ಮ್ಯಾಗ ಮುಂದ ನೌಕರಿ ಸಿಗ್ತದೆ ಗ್ಯಾರಂಟಿ ಇಲ್ಲ, ಗೌರ್ಮೆಂಟ್ ನೌಕರಿ. ಅಲ್ಲೇ 10ನೇ, 12ನೇ ಪಾಸ್, PUC ಮಾಡಿದ್ಮ್ಯಾಗ ಈ ಬೋಟ್ನಾಗ ಕೆಲಸ ಮಾಡ್ಬಿಟ್ರಿ ಅಂದ್ರ ಒಂದ್ 10-20 ವರ್ಷ ಸಾಕು ನೋಡ್ರಿ ನಿಮ್ಗೆ. ಮುಂದೇನ ಮಾಡಾಕ ಬೇಡ್ರಿ. ಬೋಟ್ನ ಕೆಲಸ ಮಾಡೋದ್ರ ಪಗಾರ ಐತ್ರಿ, ಆದ್ರ ಅಷ್ಟು ಖರ್ಚು ಐತ್ರಿ ಅದಕ್ಕ. ಅದಕ್ಕೆ ಟ್ರೈನಿಂಗ್ ಮಾಡ್ಬೇಕು ರೀ, ಕೋರ್ಸಸ್ ಮಾಡ್ಬೇಕ್ರಿ, ಪಾಸ್ಪೋರ್ಟ್ ಮಾಡ್ಬೇಕ್ರಿ, ಅವ್ CDC ಮಾಡ್ಬೇಕ್ರಿ. ಎಲ್ಲಾ ನಾನು ಈ ವಿಡಿಯೋದಲ್ಲಿ ನಾ ಹೇಳ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ನಿಮ್ ಯಾರ ಫ್ರೆಂಡ್ಸ್ ಇದ್ರೆ ಅವ್ರಿಗೆ ಶೇರ್ ಮಾಡಿ. ಈ ಚಾನಲ್ ಹೆಸರು ನಿಮ್ಗೆ ಗೊತ್ತಾಗಿರ್ತಲ್ಲ, Boat Basu ಅಂತ. @BoatBasu ಹೊಡ್ರಿ, ಎಲ್ಲ ನನ್ನ ಯೂಟ್ಯೂಬ್ ವಿಡಿಯೋ ನಿಮ್ಗೆ ಬರ್ತಾವ. ಮುಂದಿನ ವಿಡಿಯೋ ಮತ್ತೆ ಇನ್ನೊಂದು ವಿಡಿಯೋ, ಮುಂದಿನ ವಿಡಿಯೋ ನಮ್ಮ ಮತ್ತೆ ಕ್ರೂಸ್ ಶಿಪ್ ಹೇಗೆ ಹೆಂಗೆ ಅಪ್ಲೈ ಮಾಡ್ತಾರ, ಏನೇನ್ ಕೆಲಸ ಮಾಡ್ಬೇಕು, ಏನೇನ್ ಕೆಲಸ ಇರ್ತಾವ ಅಂತ ಎಲ್ಲ ಹೇಳ್ತೀನಿ.